ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿ ಬಿಡುಕಿ, ನಿಂತಾಳ ನನ್ನ ಹುಡುಗಿ. ಕಾಲೇಜು ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಗಿ, ಬರ್ತಾಳ ನನ್ನ ಹುಡುಗಿ. ಏ ಕಾಶ್ಮೀರ ಹೆಣ್ಣ, ಬಕ್ಕೀನ ಕಣ್ಣ, ಏನು ಇವಳ ಬಣ್ಣ, ಹೊಳದಂಗ ಚಿನ್ನ ಅಂತಿದ್ಲು ರನ್ನ ಕೋಲಾರದ ಮೀನ. ಸುತ್ತ ನೀರಿ ಮೆತ್ತಗ ಮಾಡಿ ಮರತಿ ನೀ ನನ್ನ, ಮರತಿ ನೀ ನನ್ನ. ಮಾಡಬಾರ್ದ್ರಿ. ಏಳೇಳು ಜನ್ಮಕ್ಕೂ ನೋಡಿ ಡಾಕ್ಟರ್ ಉದ್ಯೋಗ ಮಾತ್ರ ಮಾಡಕ್ ಹೋಗ್ಬಾರ್ದು ಅಂತ. ಎಂತೆಂತ ತಲೆ ಬೇರೆ ಪೇಷಂಟ್ಗಳು ಬರ್ತಾವ್ರಿ. ಒಂದ್ ಬರ್ತಾವ ಹೊಟ್ಟೆ ನೋವು ಅನ್ನುತ್ತ, ಹೊಟ್ಟೆ ನೋವು ಸುತ್ತ ಮಾಡಿದ್ರೆ ತಲೆ ನೋವು ಅನ್ನುತ್ತ, ತಲೆ ನೋವು ಸುತ್ತ ಮಾಡಿದ್ರೆ ಅದು ನೋವುತ್ತ, ಅದನ್ನು ಸುತ್ತ ಮಾಡಿದ್ರೆ ಇದು ನೋವುತ್ತ. ಇವ್ರು ಇವ್ರ ಇವ್ರದ್ದು ಸುತ್ತ ಮಾಡಿ ನಮಗೆಲ್ಲೆಲ್ಲ ನೋವು ಬಂದವು ನಮ್ಗೆ. ಅದ್ರಾಗ ಸುತ್ತ ಹತ್ತಳ್ಯಾಗ ಸುಪ್ರಸಿದ್ಧ ಡಾಕ್ಟರ್ ನಾನು. ಆ ನಮ್ಮ ಸುತ್ತ ಹಳ್ಳಿಯಾಗ ನನ್ನ ಬಿಟ್ರೆ ಇನ್ನೊಬ್ಬ ಯಾವ ಮತ್ತೊಬ್ಬ ಚುಚ್ಚವನಾಗ ಹತ್ತಿಲ್ಲ ಅಂತದ್. ಬೆಳಗಿಂದ ನನಗ ಒಂದು ಪೇಷಂಟ್ ಸಿಗವಲ್ದಂದ್ರ ಯಾರೋ ಇಡೀ ಊರಿಗೆ ಮಾಡ್ಸ್ಯಾರಿ ಇವ್ರು. ಅವ್ರು ಯಾರು ಆರಾಮ್ ತಪ್ಪಾರ್ದಂತ. ಸಂಜೆ ಮಟ್ಟ ಪೇಷಂಟ್ ಬಂದ್ರೆ ಚಲೋ ಆತು, ಇಲ್ಲಾಂದ್ರೆ ತಲೆ ಕೆಟ್ಟ ನನ್ನ ಮಗ. ನಾ ಕುಡಿಯೋ ನೀರ್ನ ಬೇದಿ ಮಾತ್ರ ಹೇಗೆ ಬಿಡವ. ಬಾಳಿನ ಹಚ್ಚಿರ್ಬೇಕು ಒಂದು ದವಾಖಾನಿಗೆ ಎಲ್ರು. ಯಾರು ಬಂದ್ರ
ಆ ಬರ ಬರ ಬರ.
ಉಳಿದ್ರು, ಊರನ್ ಮಂದಿ ಉಳಿದ್ರು ಉಳಿದ್ರು. ಯಾವ್ದೋ ಪೇಷಂಟ್ ಬಂತ ಎದಕ್ಕ ಚುಚ್ಚು ಕಳೆ ಕಾದ್ರ ಬಾ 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 ಬಾ.
ಊರಿಂದ ಓಡಿ ಬಂದ ಚೌಕಿನ ಅಲ್ಲಾರಿ, ಅವರಿಂದ ಎತ್ತು ಬಂದ ಸತ್ತಾನು ಮಲ್ಲಾರಿ, ಹಳ್ಳಿಯ ಸೀದಾ ಸದಾ ಹೈದ ಮೈಲಾಪುರ ಮೈಲಾರಿ, ಮೈಲಾಪುರ ಮೈಲಾರಿ. ಆ ಬರ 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 ಬರ.
ಬರ್ರಿ.
ಕಣ್ಣಾಗಿಂದ ಹಳ್ಳ ತೆಗಿತೀವಿ, ಕಿವಿಯಾಗಿಂದ ಕುಕ್ಕಡಿ ತೆಗಿತೀವಿ. ಒಂದ್ ಜಾಗಕ್ಕೆ ಒಂದ್ ರೂಪಾಯಿ, ಎರಡ್ ಜಾಗಕ್ಕೆ ಎರಡು ರೂಪಾಯಿ, ಮೂರನೇ ಜಾಗಕ್ಕೆ ಮೂವತ್ತು ರೂಪಾಯಿ. ಒಂದ್ ಸಲ ತಯಾರು ನಾಲ್ಕು ತಿಂಗಳು ಗ್ಯಾರಂಟಿ ಕೊಡ್ತೀವಿ.
ಬಾ.
ಇವು ನಾವು ಡಾಕ್ಟರ್ ಕೈಲ ತೆಗಿಯಕ್ಕಲ್ಲ, ನಾವು ತೆಗಿತೀವಿ ಬರ್ರಿ.
You shut up. ನಾವು ತೆಗಿಲಾರ್ದ ನೀ ಏನ್ ತೆಗಿತೀವೋ ಮಗನ?
ಇವು ಡಬಲ್ ಸೆಂಟ್.
ಅದನ್ನ ಕೇಳಕ್ ನೀ ಯಾರು ಪಿತೃಪಿಲ್ಲಿ ಮಗನ?
ಏ, I am doctor. ನಾವು ಕೊಯ್ಬಾರ್ ಜಾಗದಾಗ ಕೊಯ್ತೀವಿ, ಹೊಲಿಬಾರ್ ಜಾಗದಾಗ ಹೊಲಿತೀವಿ, ತೆಗಿಬಾರ್ ಜಾಗದಾಗ ತೆಗಿತೀವಿ. ತೂ ಕ್ಯಾ ಕಾಡ್ತವೆ ಬದ್ಮಾಸ್ ಬಾರ್ಯಾ.
ನಾವು ಎಲ್ಲೆಲ್ಲಿ ಬಹಳ ದಿನದಿಂದ ಸ್ಟಾಕ್ ಆಗಿ ಸ್ಟಾಕ್ ಆಗಿ ಕುಂತಿರ್ತೋ ಅಂತ ಹೊಲಸ್ ತೆಗಿತೀವಿ ಹೊರಗಡೆ.
Is it really?
ಹಾ,
ನನಗೆ ನಿನ್ನಂತವನೇ ಬೇಕಾಗಿದ್ದ.
ಎಲ್ಲಾರು ಹಿಂಗ ಅಂತಾರ, ಕೆಲಸ ಮುಗಿದ್ಮ್ಯಾಗ ಹೊಲ ಸಿಕ್ಕಿದೇನೋ ಅಂತ ವಯಸ್ಸು ಹೋಗ್ದು.
ಸುಮ್ಮನಿಂತಲ್ಲ ಕೊಡ ಕೈ ತೆಗಿಬೇಕು.
ಏನ್ ಮಾಡ್ಲಿ? Yes.
ಈಗ ತೆಗಿತ ನನ್ ಮಾತು ಕೊಟ್ಟು ನಾಳೆ ಆಗಲ್ಲ ಅಂತ ವಾದಿ ನಿಮ್ಮ ಅವ್ನು ಹೊಟ್ಟೆ ಹೊಕ್ಕೊಂಡ್ರು ಬಿಡು ಮಗ ಅಲ್ಲ.
Oh hello mental man, sorry gentleman, ನನ್ನೇನ್ ಮತ್ತೊಬ್ಬರಂಗ ಸಾಮಾನ್ಯ ವ್ಯಕ್ತಿ ಅನ್ಕೊಂಡೇನ?
ಅದು ಸಾಮಾನ್ಯ ಮಂಗ್ಯನ ಬಲ ಕೊಡಪ್ಪ.
ಹಾ ಹಾ ಸಾಮಾನ್ಯ ವ್ಯಕ್ತಿ ಅನ್ಕೊಂಡಿ. ನೀ ಹೇಳಿ ಜಾಗದ ನಾ ಏನ್ರ ಹೊಲಸ್ ತೆಗಿಲಿಲ್ಲ ಅಂದ್ರ ಇವತ್ತಿಂದ ಈ ನನ್ನ ಕೊಳವಿಗೆ ರಾಜಮಾನ್ಯ ಇಡಿ.
ಇಲ್ಲ, ಅದನ್ನು ಸುಲೇಮಾನ ನೀಡ್ಲಿ ನೀನು.
ಅವ ಯಾರ?
ನಿಮ್ಮ ಅವನ್ ಗಂಡ.
ಯಾಕ ಮಗನ?
ಅದು ರಾಜಮಾನ ಅಲ್ಲೇ, ಅದು ರಾಜೀನಾಮೆ ನೀಡಿ.
ಅಯ್ಯಯ್ಯೋ, ಚೇಂಜ್ ಮಾಡ್ಬಿಟ್ರ.
ಆ ಈ ಮಕ್ಳು ತಪ್ಪಿದ್ರೆ ಡಿಕ್ಷನರಿನ ಉಲ್ಟಾ ಮಾಡಿ ಬಿಡ್ತಾರೆ.
ಅದೇ ರಾಜೀನಾಮೆ ಕೊಟ್ಟು ನಾಳೆಯಿಂದ ಬಸ್ ಸ್ಟ್ಯಾಂಡ್ ಪೈಖಾನೆಗ ಐದು ರೂಪಾಯಿ ಡಬ್ಬಕ್ ನೀರ್ ಹಾಕಕ್ ಹೋಗ್ತೀನಿ.
ಏನ್ ಮಗ ನಮ್ಮ ಭಾಗದ ಉಸ್ತುವಾರಿ ಸಚಿವ ದೊಡ್ಡ ಖಾತೆನ ದಾನ ಮಾಡ್ದಂಗ ಹೇಳಕತ್ತಾನ.
ಹೋಲ್ ಬಿಡಿ ಸರ್, ನಿಮ್ಗೆ ಎಲ್ಲಿ ತ್ರಾಸ ಐತಿ?
ತೆಗಿಯಂತಿ ಮೊದ್ಲು ನೀ ನನಗೆ ತಿಳಿಸಿ ಹೇಳು.
ಏನು?
ಈಗ ತೆಗಿತೀನಿ ಅಂದೆಲ್ಲ, ನನ್ನೇನ್ ಕುಂದ್ರಿಸಿ ತೆಗಿತೀಯೋ, ಏನು ನಿಲ್ಲಿಸಿ ತೆಗಿತೀಯೋ, ಏನು ಮಲಗಿಸಿ ತೆಗಿತೀಯೋ?
ಹಾ, ಅದು ಜಾತ್ರೆ ನಿಮಗೆ ಹೆಂಗ ತೆಗಿಸ್ಕೊಂಡ್ರೆ ಹಿತ ಅನಿಸುತ್ತೋ ಹಂಗ ತೆಗಿತಿ.
ಅಂದಂಗ ಮಿಸ್ಟರ್ ಕೋಕಣಿ
ಸಾಕ, give respect and take respect.
ಇದು ಅಂದಾರ ಬಾಲ ಹಾಕೊಂಬ ರಮ್ಮಿ ಹಾಕೊಂಬ
ಇಲ್ಲ ಮಂದಿ ಭಾಳ ಅದಾರ, ಸುಮ್ ತ್ರಿಕಾನ್ ಹೊಡೆದ್ಬಿಡು ಹೊಡ್ಕೊಂಡು.
ಕುಂತ ಬಿಡ್ಲೆ. ನಿಂದ ಹತ್ತು ಎಕರೆ ಹೊಲ, ನಂದು ಸೈಕಲ್.
ನಮ್ದಾದ್ರ ಹೊಲ ಅಂತ ತಂದಾದ್ರ ಸೈಕಲ್ ಬರೀ ಇಂತ ಸಗಣಿ ತಿನ್ನು ಗುಣ
ನಮ್ಮ ಏನದ ಅದನ್ನ ಹಚ್ಬೇಕಲ್ವಾ?
ಅದನ್ನ ಎಲ್ಲ ಬಡದ್ ಬಾಯ್ ಹಾಕೊಂಡ್ಬಿಡ ಅವನು. ಏ ಅದೆಲ್ಲ ಇದನ್ ಕೊಟ್ಟ ಅದನ್ ತಗೊಂತಾರಲ್ಲ.
ಅವನಿಗೇನ್ ಕೊಟ್ಟಿ ಅನಿಸ್ಕೊಂಡ್ರು? Oh, give respect and take respect.
ನಿಂದು ಸ್ವಲ್ಪ ಇಂಗ್ಲಿಷ್ ಮಿಕ್ಸ್ ಅದ ತಗಲ್.
ನಿಂದು ಇಲ್ಲ ಬಗಲು ತೆಲುಗಲ್ಲೇ
ಹಾ, ನನ್ನ ಹೆಸರು ಕೊಳವೆ ಕೋಕಣಿ ಅಲ್ಲ.
ವಾಸುದೇವ ದೇವಕಿ ಸುತ, ನನ್ನ ಹೆಸರು ಸಿದ್ಧರಾಜ, ನನ್ನ ಹೆಸರು ಸಿದ್ಧರಾಜ. ನಾಡು ಭೀಮನ ನಾಡು ಮಾತಾ.
ಎಲ್ಲಿ ಮುಚ್ಚಲೆ ಬಾಯ್ನ ನೋಡಕ್ ಗಬ್ರ ಸಿದ್ದಂಗ ಅದನ್ನ ಮಗ ಸಿದ್ಧರಾಜ.
ಅಂದಂಗ ನಿಮ್ಮ ಹೆಸರು ಗೊತ್ತಾಗಿಲ್ಲ.
I am doctor Huccha. Operation success, patient pay. Very surgery in ಭರ್ಜರಿ ಡಾಕ್ಟರ್.
ಅಬ್ಬ ದರ್ಶನಾಪುರದ ಶಿಷ್ಯ ಡಾಕ್ಟರ್ ಹುಚ್ಚ. ಇದೇ ನೋಮರ ತಲೆ ಕೆಟ್ಟ ಇಡ್ಬೇಕಾದ್ರೆ ನೀ ಇಟ್ಕೊಂಡಿರಲ್ಲ.
ನೀವೆಲ್ಲ ನಮ್ದು ನಾವ ಹೆಂಗ್ ಇಟ್ಕೊಳಕ್ ಬರ್ತೈತಿ?
ಹಾ,
ಊರಾಗ ಉತ್ರಿ ನಿಮ್ಮಂತ ಹಾಪ್ ನನ್ನ ಮಕ್ಳು ಕಟ್ಟಿ ಮ್ಯಾಗ ಕುಂತಿರ್ತಾರಲ್ಲ, ಅವ್ರು ತಂದು ಇಟ್ಟು ಹೋಗ್ಯಾರ ಇವ್ರು. ಅವ್ರು
ಆ ಉದ್ರಿ ನನ್ನ ಮಕ್ಕಳಿಗೆ ಹೆಸರಿಗೆ ಬೇರೆ ಸಿಗ್ಲಿಲ್ಲ.
ಮೀಸೆದಾಗ ಅವಕ್ಕೆ ಯಾವ ಚಂದ ಅನ್ಸ ಅವ್ನ್ ತಂದಿಟ್ಟಾರ. ನೀ ಚಲ ನಿನಗೆ ಹೆಂಗ್ ಬೇಕು ನೀ ಹೆಂಗ್ ಒಯ್ಕೋ.
ಹೋಲ್ ಬಿಡಿ ಸರ್, ಬರ್ರಿ ತೆಗಿತೀನಿ ನಾನು.
ತೆಗಿಯಂತಿ ಜಲ್ದಿ ತೆಗಿಬೇಕು ನೀ.
ಯಾಕ?
ಅರ್ಜೆಂಟ್ ನಾನೊಂದು ಹೆರಿಗೆ ಪೇಷಂಟ್ ಅಟೆಂಡ್ ಮಾಡ್ಲಿಕ್ಕೆ ಹೋಗ್ಬೇಕು.
ಓ Miracle, miracle.
ಇಲ್ಲ, ನಿಮ್ಮ ಒಂದು ಸೈಜ್ ಕಲ್ಲು ಸೈಜ್ ಕಲ್ಲು
ಹಂಗಲ್ಲ ಸರ್, ಒಬ್ಬೊಬ್ಬ ಡಾಕ್ಟರ್ ಒಂದೊಂದು ಸ್ಪೆಷಲ್ ಇರ್ತಾರ. ಹಂಗ ನೀವು ಹೆರಿಗೆ ಸ್ಪೆಷಲ್?
ಹಂಗಿಲ್ಲ.
ಹಾ,
ಆಡ್ ಮುಟ್ಲಾರ್ದು ತಪ್ಪಲಿಲ್ಲ, ಈ ಡಾಕ್ಟರ್ ಮುಟ್ಟಿದ ಪೇಷಂಟ್ ಬದುಕೇ ಇಲ್ಲ. ಉಲ್ಟಾ ಉಲ್ಟಾ ತೂಸ್ಕೋ ತೂಸ್ಕೋ.
ಅಂದ್ರ ಎಲ್ಲ ಶಟದ ಹೋಗ್ಯಾವ. ಹಾ.
ಸತ್ತಿಲ್ಲ, ಸಾಯಕ್ ಈ ಡಾಕ್ಟರ್ ಬಿಟ್ಟಿಲ್ಲ.
ಕೈತಿ ಚಾನ್ಸ.